ಸಾಹಿತಿ KPPoornachandra ತೇಜಸ್ವಿ ಅವರ ಕುರಿತು ಮಾಧ್ಯಮ ಅನೇಕ ಸಂಸ್ಥೆ ರೂಪಿಸಿರುವ TejaswiEmbaVismaya ಸಾಕ್ಷ್ಯಚಿತ್ರ ಸರಣಿ 2024ರ ಜುಲೈ 28ರಂದು ಲೋಕಾರ್ಪಣೆಗೊಂಡಿತು. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದ ತೇಜಸ್ವಿ ಸಾಹಿತ್ಯ ಸಾಂಸ್ಕೃತಿಕ ಹಬ್ಬ ಸಮಾರಂಭದಲ್ಲಿ ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಹಾಲಿ ಶಾಸಕ ಡಾಕ್ಟರ್ CN Ashwath Narayana ಅವರು ಸಾಕ್ಷ್ಯಚಿತ್ರ ಸರಣಿ ಬಿಡುಗಡೆಗೊಳಿಸಿದರು.
ತೇಜಸ್ವಿಯನ್ನು ನಾನು ಮೊದಲು ಕಂಡ ರೀತಿ ವಿಶೇಷವಾಗಿ.
ಸಮಾರಂಭದಲ್ಲಿ ಸಾಕ್ಷ್ಯಚಿತ್ರ ಸರಣಿಯ ಕರ್ಟನ್ ರೈಸರ್ ರಿಲೀಸ್ ಮಾಡಿ ಮಾತನಾಡಿದ ಡಾಕ್ಟರ್ CN Ashwath Narayan, visual media ತುಂಬ ಪರಿಣಾಮಕಾರಿ. ಮಾಧ್ಯಮ ಅನೇಕ ಸಂಸ್ಥೆಯವರು ತೇಜಸ್ವಿ ಅವರ ಕುರಿತು ಸಾಕ್ಷ್ಯಚಿತ್ರ ಸರಣಿ ರೂಪಿಸಿರುವುದು ಶ್ಲಾಘನೀಯ. ಕರ್ಟನ್ ರೈಸರ್ ತುಂಬ ಆಕರ್ಷಕವಾಗಿದ್ದು ಸರಣಿ ವೀಕ್ಷಿಸುವ ಕುತೂಹಲ ಮೂಡಿಸುತ್ತದೆ. ತೇಜಸ್ವಿ ಅವರ ಬದುಕು, ಬರಹ, ಸಂದೇಶಗಳನ್ನು ಇಂದಿನ ಯುವ ಪೀಳಿಗೆಗೆ ತಲುಪಿಸುವ ನಿಟ್ಟಿನಲ್ಲಿ ಈ ಸಾಕ್ಷ್ಯಚಿತ್ರ ನೆರವಾಗಲಿದೆ. ಅರ್ಥಪೂರ್ಣ ಸಾಕ್ಷ್ಯಚಿತ್ರ ರೂಪಿಸಿರುವ ಮಾಧ್ಯಮ ಅನೇಕ ಸಂಸ್ಥೆಯ ಮುಖ್ಯಸ್ಥರಾದ ಅರವಿಂದ್ ಮೋತಿ ಮತ್ತು ಅನು ಮೋತಿ ಅಭಿನಂದನಾರ್ಹರು ಎಂದರು.
ಈ ಒಂದು ಸಾಕ್ಷ್ಯಚಿತ್ರಕ್ಕೆ ಕರ್ಟನ್ ರೈಸರ್ನಲ್ಲಿ ಉದ್ಘಾಟನೆ ಮಾಡುವಂಥ ಭಾಗ್ಯ ನನ್ನದಾಗಿದೆ. ಖಂಡಿತ ಇವತ್ತು ಅರವಿಂದ್ ಮೋತಿಯವರೆಗೂ ಅನು ಮೋತಿಯವರಿಗೆ ಅವರ ಭಾಷೆ ಕೇಳಿ ನನಗೆ ಭಾಳ ಖುಷಿಯಾಯಿತು. ಚೆನ್ನಾಗಿ ಅವರು ಸಾಹಿತಿಗಳೇ ಆಗಿಬಿಟ್ಟಿದ್ದಾರೆ. ಚಿತ್ರ ನಿರ್ಮಾಪಕರು ಸಹ ಒಂದು ಸಾಹಿತಿಗಳ ಥರ ಭಾಳ ಅರ್ಥಪೂರ್ಣವಾಗಿ ಮಾತಾಡಿದ್ದಾರೆ. ಕನ್ಸ್ಟ್ರಕ್ಟಿವ್ಗಿಂತ ಡಾಕ್ಯುಮೆಂಟ್ರಿನ ಮಾಡಬೇಕು ಅಂತ ಅವ್ರ ಮನಸ್ಸು ಬಂದಿದೆಯಲ್ಲ, ನಿಜಕ್ಕೂ ಅದು ರಿಯಲಿ ಅಪ್ರಿಷಿಯಬಲ್.
ಮಾಧ್ಯಮ ಅನೇಕ ಸಂಸ್ಥೆಯ ಅರವಿಂದ್ ಮೋತಿ ಅವರು ಸಾಕ್ಷ್ಯಚಿತ್ರ ಸರಣಿ ಕುರಿತು ಮಾತನಾಡಿ, ನಮ್ಮ ಸಂಸ್ಥೆ ನಿರ್ಮಿಸಿರುವ ವಿಶಿಷ್ಟವಾದ ಸಾಕ್ಷ್ಯಚಿತ್ರವಿದು. ಇದು 6 ಕಂತುಗಳಲ್ಲಿದ್ದು ಪ್ರತಿಯೊಂದು ಎಪಿಸೋಡ್ನಲ್ಲೂ ತೇಜಸ್ವಿ ಅವರ ವ್ಯಕ್ತಿತ್ವದ ವಿವಿಧ ಮಜಲುಗಳನ್ನು ಹಿಡಿದಿಡಲು ಪ್ರಯತ್ನಿಸಿದ್ದೇವೆ. ಈ ಸಾಕ್ಷ್ಯಚಿತ್ರ ನರೇಟಿವ್ ಫಾರ್ಮ್ಯಾಟ್ನಲ್ಲಿದೆ. ಗ್ರಾಫಿಕ್ಸ್, ಅನಿಮೇಷನ್ನೊಂದಿಗೆ ಅವರ ಬದುಕಿನ ಮೈಲಿಗಲ್ಲುಗಳನ್ನು ರೀಕ್ರಿಯೇಟ್ ಮಾಡಿದ್ದೇವೆ.
ಸೊ ತೇಜಸ್ವಿ ಅಂದರೆ ಕೆಲವರಿಗೆ ಕಾಡಿನ ವಿಸ್ಮಯ ಲೋಕ ತೆರೆದಿಟ್ಟ ಅಚ್ಚುಮೆಚ್ಚಿನ ಲೇಖಕ.
ಪರಿಸರದ ಕತೆ ಹೇಳುವ ಕತೆಗಾರ, ಪರಿಸರದ ಸಂರಕ್ಷಣೆಗೆ ಮಾರ್ಗ ತೋರಿದ ಪರಿಸರ ಪ್ರೇಮಿ, ಚಾರಣಕ್ಕೆ ಒಡನಾಡಿ, ಪರಿಸರ ಛಾಯಾಗ್ರಾಹಕರಿಗೆ ಚಿತ್ರಗಾರರಿಗೆ ಸ್ಫೂರ್ತಿ, ಸಾಹಿತ್ಯ ಸಂಸ್ಕೃತಿ ಕುರಿತು ಹೊಸ ರೀತಿ ಚಿಂತನೆಗಳನ್ನು ಹುಟ್ಟುಹಾಕಿದ ಚಿಂತಕ, ರೈತಾಪಿ ಸಂಕಷ್ಟಗಳಿಗೆ ದನಿ ಎತ್ತಿದ ಚಳುವಳಿಗಾರ, ಪ್ರಕೃತಿ ಸಮಾಜದ ಕುರಿತು ಕಳಕಳಿ ಇದ್ದ ಪ್ರಜೆ. ಇಷ್ಟೆಲ್ಲ ರೂಪಗಳನ್ನು ಅವರು ಒಂದು ಲೈಫ್ ಟೈಮಲ್ಲಿ ಏನು ಮಾಡಿರುವಂಥ ಅಥವಾ ಜನಗಳು ಅವ್ರನ್ನ ನೋಡೋ ಅಂಥ ರೀತಿ ಇದೆ. ಒಂದು ಲೈಫ್ ಟೈಮಲ್ಲಿ ಇಷ್ಟೊಂದು ಬೇರೆ ಬೇರೆ ಮುಖಗಳನ್ನ, ಬೇರೆ ಬೇರೆ ಸಾಧನೆಗಳನ್ನ ಮಾಡಿರುವಂಥ ವ್ಯಕ್ತಿತ್ವ. ಇಂಥ ಒಬ್ಬ ವ್ಯಕ್ತಿ, ಅವರ ವ್ಯಕ್ತಿತ್ವ, ವಿಚಾರಧಾರೆಗಳು ಮತ್ತು ಸಾಧನೆಗಳನ್ನ ಸಮಗ್ರವಾಗಿ ದೃಶ್ಯ ಮಾಧ್ಯಮದ ರೂಪದಲ್ಲಿ ಅದನ್ನ ರೀಕನ್ಸ್ಟ್ರಕ್ಟ್ ಮಾಡಬೇಕು ಅನ್ನೋದೇ ಇದು ಮೂಲ ಉದ್ದೇಶ ಆಗಿತ್ತು. ನಾವು ಮಾಧ್ಯಮ ಅನೇಕ ಸಂಸ್ಥೆಯಿಂದ ಹಲವಾರು ವ್ಯಕ್ತಿ ಚಿತ್ರಗಳು ಮತ್ತು ಸಾಕ್ಷ್ಯಚಿತ್ರಗಳು ಮಾಡ್ತಾ ಬಂದಿದ್ದೇವೆ. ಬಟ್ ಅವೆಲ್ಲದರಲ್ಲೂ ಇದು ತುಂಬಾ ವಿಶಿಷ್ಟವಾದದ್ದು ಹೇಗೆ ಅಂತಂದ್ರೆ, ಇಷ್ಟೊಂದು ರೂಪಗಳಿರೋದನ್ನ ನಾವು ತುಂಬಾ ಸಂಕ್ಷಿಪ್ತವಾಗಿ ಮಾಡಿದ್ರೆ ಆಗೋದಿಲ್ಲ. ಇದನ್ನ ತುಂಬಾ ವಿಸ್ತಾರವಾಗಿ, ತುಂಬಾ ಏನು ಡೀಟೇಲ್ಡ್ ಆಗಿ ರೀಕನ್ಸ್ಟ್ರಕ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇದನ್ನ 6 ಕಂತುಗಳಾಗಿ ವಿಂಗಡಿಸಿ 6 ಎಪಿಸೋಡ್ಗಳಿದೆ ಒಂದು ಈ ಡಾಕ್ಯುಮೆಂಟರಿ ಸೀರೀಸ್ನಲ್ಲಿ. ಪ್ರತಿಯೊಂದು ಎಪಿಸೋಡ್ನಲ್ಲೂ ಒಂದೊಂದು ಅವರ ವ್ಯಕ್ತಿತ್ವದ ಒಂದೊಂದು ರೂಪಗಳನ್ನ ನಾವಲ್ಲಿ ರೀಕನ್ಸ್ಟ್ರಕ್ಟ್ ಮಾಡ್ತಾ ಹೋಗಿದ್ದೇವೆ. ಹಾಗೆ ಈ ಸಾಕ್ಷ್ಯಚಿತ್ರ ಸರಣಿನ ನಾವು ಡೆವಲಪ್ ಮಾಡಿರೋ ಫಾರ್ಮ್ಯಾಟ್ ಹೇಗಿದೆ ಅಂತಂದ್ರೆ, ಇದನ್ನು ನೆರೇಟಿವ್ ಫಾರ್ಮ್ಯಾಟಲ್ಲಿ ನಾವು ಅವರ ಬದುಕಿನ ಕೆಲವು ಮುಖ್ಯ ಮೈಲ್ ಸ್ಟೋನ್ಸ್ ಅಂತಾರಲ್ಲ, ಮೈಲ್ ಸ್ಟೋನ್ಸ್ಗಳನ್ನ ರೀಕ್ರಿಯೇಟ್ ಮಾಡ್ತಾ, ಕೆಲವು ಕಡೆ ಆನಿಮೇಷನ್ಸ್ ಮಾಡಿ, ಕೆಲವು ಕಡೆ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಮಾಡಿ, ಆಮೇಲೆ ಅವರ ಜೊತೆ ಒಡನಾಡಿದ ಸಾಕಷ್ಟು ಗಣ್ಯರು, ಅವ್ರ ಜೊತೆ ಕೆಲಸ ಮಾಡಿದಂಥವರು, ಅವರ ಕುಟುಂಬಸ್ಥರು, ಅವರೆಲ್ಲರನ್ನೂ ಸಂದರ್ಶಿಸಿ ಅವರ ಬೈಟ್ಸ್ಗಳನ್ನ ಅದ್ರ ಮಧ್ಯೆ ಮಧ್ಯೆ ಹಾಕ್ತಾ ನಾವು ಅವರ ಲೈಫ್ನ ರೀಕನ್ಸ್ಟ್ರಕ್ಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
ತೇಜಸ್ವಿ ಅವರ ಜೊತೆ ಕೆಲಸ ಮಾಡಿದವರು, ಒಡನಾಡಿದವರು, ಕುಟುಂಬದವರು ಸಾಕ್ಷ್ಯಚಿತ್ರದಲ್ಲಿ ಮಾತನಾಡಿದ್ದಾರೆ. ಸಾಕ್ಷ್ಯಚಿತ್ರ ಸರಣಿಗೆ ನಟ ವಸಿಷ್ಠ ಸಿಂಹ ಅವರು ಮತ್ತು ಸಾಕ್ಷ್ಯಚಿತ್ರ ಕರ್ಟನ್ ರೈಸರ್ಗೆ ಡಾಕ್ಟರ್ ನಮನ ಅವರು ಧ್ವನಿ ನೀಡಿದ್ದಾರೆ. ಸಾಕ್ಷ್ಯಚಿತ್ರ ರೂಪಿಸುತ್ತೇವೆ ಎಂದಾಗ ರಾಜೇಶ್ವರಿ ತೇಜಸ್ವಿ ಅವರು ತುಂಬು ಉತ್ಸಾಹ, ಆಸಕ್ತಿಯಿಂದ ಸಹಕಾರ ನೀಡಿದರು. ಅವರನ್ನು ಈ ಸಂದರ್ಭದಲ್ಲಿ ಸ್ಮರಿಸುತ್ತೇವೆ. ತೇಜಸ್ವಿ ಅವರ ಮಕ್ಕಳು ಹಾಗೂ ಸಾಕ್ಷ್ಯಚಿತ್ರಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನೆರವಾದ ಎಲ್ಲರಿಗೂ ಧನ್ಯವಾದ ಹೇಳುತ್ತೇವೆ ಎಂದರು.
ಈ ನಿಟ್ಟಿನಲ್ಲಿ ನಾನು ಇವತ್ತು ನೆನೆಸ್ಕೊಳ್ಳೇಬೇಕು ಶ್ರೀಮತಿ ರಾಜೇಶ್ವರಿ ಅವರು. ನಾವು ಇದನ್ನ ಈ ಥರ ಮಾಡ್ತಾ ಇದ್ದೀವಿ ಅಂತ ನಾವು ಕೇಳಿಸ್ಕೊಂಡಾಗ ಅವರು ತುಂಬ ನಮಗೆ ಸಹಕಾರ ಕೊಟ್ಟರು. ಅವರು ನಾವು ಕೇಳಿದಂಥ ವಿಷಯಗಳನ್ನ ತುಂಬ ಏನು ವಿಸ್ತಾರವಾಗಿ ಬಿಚ್ಚಿಟ್ರು. ಹಾಗೂ ಅದಕ್ಕೆ ಬೇಕಾಗಿರುವಂಥ ಕೆಲವು ರಿಸೋರ್ಸಸ್ಗಳನ್ನ ನಮಗೆ ಶೇರ್ ಮಾಡಿದ್ರು. ಅದನ್ನ ಅವ್ರನ್ನ ನಾನು ಇವತ್ತು ನೆನೆಸ್ಕೊಳ್ಳೇಬೇಕು. ಅವರಲ್ಲದೆ ಇನ್ನಷ್ಟು ಅವ್ರು ಸಾಕಷ್ಟು ಅವರ ಮಕ್ಕಳು ಸುಷ್ಮಿತಾ ಅವರು ಮತ್ತು ಈಶಾನ್ಯ ಮತ್ತು ಡಾಕ್ಟರ್ KC Shivareddy ಅವರು ಹಾಗೂ ಹಲವಾರು ಗಣ್ಯರು, ಅವರ ಕುಟುಂಬಸ್ಥರು ಅವ್ರು ನಮ್ಮ ಜೊತೆ ಸಹಕಾರ ಕೊಟ್ಟರು. ನಾವು ಅವ್ರ ಬಗ್ಗೆ ಮಾತಾಡಿ ಅಂದ್ರೆ ಸಾಕು, ಯಾರೂ ಇದುವರೆಗೂ ಇಲ್ಲ ಅಂದಿಲ್ಲ. ನಾವು ಅದ್ ಮಾತಾಡೋದು, ನಾವು ಕೇಳಿದ್ದು ಇಷ್ಟ ಆದ್ರೂ ಅವ್ರು ಕೊಟ್ಟಿದ್ದು ಬಹಳಷ್ಟಿತ್ತು. ಸೊ ಹಾಗಾಗಿ ಅವ್ರ ಬಗ್ಗೆ ಮಾತಾಡೋದಕ್ಕೆ ಅಂತಾನೆ ಅವರು ಏನು ತುಂಬಾ ಉತ್ಸುಕತೆಯಿಂದ ನಮಗೆ ಕೋಆಪರೇಟ್ ಮಾಡ್ತಾ ಇದ್ರು. ಸೊ ಈ ಸರಣಿಯ ಈ ಎಪಿಸೋಡ್ ಕಂತುಗಳನ್ನ ನಾವು ನೆರೇಷನ್ ಮೂಲಕ ಮಾಡಿರೋದನ್ನ, ನೆರೇಷನ್ಗೆ ವಾಯ್ಸ್ ಆಗಿ ಕೊಟ್ಟಿರೋದು ಖ್ಯಾತ ನಟ ವಸಿಷ್ಠ ಸಿಂಹ ಅವರು. 6 ಎಪಿಸೋಡ್ಗಳಿಗೆ ಅವರು ವಾಯ್ಸ್ ಕೊಟ್ಟಿದ್ದಾರೆ. ಕರ್ಟನ್ ರೇಸರ್ಗೆ ಡಾಕ್ಟರ್ ನಮನ BN voice ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಗ್ರಾಫಿಕ್ಸ್, ಆನಿಮೇಷನ್ ಎಲ್ಲ ಕೂಡಿದಂಥ ಕೆಲವು ತುಣುಕುಗಳನ್ನ ನಾವು ಅದರಲ್ಲಿ ಇನ್ಸರ್ಟ್ ಮಾಡಿದ್ದೀವಿ ಕೂಡ.
ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಪ್ರೊಫೆಸರ್ ಕೆಸಿ ಶಿವಾರೆಡ್ಡಿ, ತೇಜಸ್ವಿಯವರ ಸಾಹಿತ್ಯ ಆತ್ಮವಿಶ್ವಾಸ ಮೂಡಿಸುವ, ಗಂಭೀರವಾದ ಬದುಕಿಗೆ ಪ್ರೇರಣೆ ನೀಡುವಂತಹ ಸಾಹಿತ್ಯ. ತೇಜಸ್ವಿಯವರ ಹೊಸ ಓದಿಗೆ ಪ್ರೇರಣೆಯಾಗಬೇಕು ಎನ್ನುವುದು ಈ ತೇಜಸ್ವಿ ಹಬ್ಬದ ಆಶಯ. TejaswiEmbaVismaya ಸಾಕ್ಷ್ಯಚಿತ್ರ ಸರಣಿ ಈ ಹಬ್ಬದ ಅಂದ ಹೆಚ್ಚಿಸಿದೆ ಎಂದರು. ನ್ಯಾಯಮೂರ್ತಿ ಎಜೆ ಸದಾಶಿವ ಅವರು ಅಧ್ಯಕ್ಷತೆ ವಹಿಸಿದ್ದ ಸಮಾರಂಭವನ್ನು ಪ್ರೊಫೆಸರ್ ಬಿಎನ್ ಶ್ರೀರಾಮ್ ಉದ್ಘಾಟಿಸಿದರು. Doctor K Chidanandagowda, Nadoja doctor Voodeppi Krishna, professor SG Siddaramaiah, Kannada ವಿಶ್ವವಿದ್ಯಾಲಯ ಕುಲಪತಿ doctor DV Parashivamurthy, Saroja M Chandrashekar, Anumoti, Tarini Chidananda, Tejaswi ಅವರ ಪುತ್ರಿಯರಾದ ಸುಷ್ಮಿತಾ ಮತ್ತು ಈಶಾನ್ಯೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.